ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ.
ಹ್ಮ್ ಇರುವುದೆಲ್ಲವ ಬಿಟ್ಟು ಇರುವುದರೆಡೆಗೆ ತುಡಿಯುವುದೇ ಜೀವನವ ಅಂತ ಗೋಪಾಲಕೃಷ್ಣ ಅಡಿಗರವರು ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಿ ಜನರಿಗೆ ಯಾವ ಮೋಹನ ಮುರಳಿ ಕರೆಯಿತು ಎಂಬ ಹಾಡಿನಲ್ಲಿ ಕೇಳ್ತಾರಂತೆ. ಆದರೆ ಈಗಿನ ಕಾಲದಲ್ಲಿ ನೋಡಿ, ಆ ಪ್ರಶ್ನಾರ್ಥಕ ಚಿಹ್ನೆಯನ್ನೇ ತೆಗೆದ್ಬಿಟ್ಟು ಇರುವುದೆಲ್ಲವ ಬಿಟ್ಟು ಇರುವುದರೆಡೆಗೆ ತುಡಿಯುವುದೇ ಜೀವನ ಅಂತ ಒಪ್ಕೊಬಿಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ಮನುಷ್ಯನ ದುರಾಸೆ. ಆತನ ಬಳಿ ಎಷ್ಟೇ ಸಂಪತ್ತಿದ್ರೂ ಕೂಡ ಆತನಿಗೆ ಇನ್ನೂ ಹೆಚ್ಚು, ಇನ್ನೂ ಹೆಚ್ಚು, ಇನ್ನೂ ಹೆಚ್ಚು ಬೇಕೆಂಬ ದುರಾಸೆ. ಹೌದು, ಇದನ್ನು ನೋಡ್ತಾ ಇದ್ದಾಗೆ ನನಗೆ ನನ್ನ ಮನಸ್ಸಿನಲ್ಲಿ ಒಂದು ಕತೆ ರೂಪವಾಗ್ತಾ ಇದೆ. ಆ ಕಥೆಯನ್ನು ನಿಮ್ಮ ಬಳಿಗೆ ಹಂಚ್ಕೋಬೇಕು ಅಂತ ಇವತ್ತು ನಾನು ಇಲ್ಲಿಗೆ ಬಂದಿದ್ದೇನೆ. ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕ್ಯಾಸ್ಟ್, ನಾನು ಸಂಕೇತ್ ಭಟ್. ಕತೆ ಶುರುವಾಗೋದು ಹೀಗೆ. ಸುಮಾರು ವರ್ಷಗಳ ಹಿಂದೆ ಹಿಮಾಲಯಕ್ಕೆ ತೆರಳಿದ್ದಂಥ ಬಾಬಾಜಿಯೊಬ್ಬರು ಹಿಂತಿರುಗಿ ಮತ್ತೆ ಅವರ ಹುಟ್ಟೂರಿಗೆ ಬಂದರಂತೆ. ಬಂದ ತಕ್ಷಣ ಅವರು ಮಾಡಿದ ಮೊದಲ ಕೆಲಸ ಏನಂದರೆ, ಡಂಗೂರ ಸಾರುವವನನ್ನು ಕರೆದ್ಬಿಟ್ಟು ಹೇಳ್ತಾರಂತೆ, ನನಗೆ ಹಿಮಾಲಯದಲ್ಲಿ ಜ್ಞಾನೋದಯವಾಗಿರುವ ವಿಷಯವನ್ನು ಇವತ್ತು ನಾನು ಊರ ಜನರ ಬಳಿ ಹಂಚ್ಕೋಬೇಕು. ವಿಷಯ ಏನಂದರೆ ಜನ್ಮ ಜನ್ಮಾಂತರಗಳ ಬಗ್ಗೆ. ನಾವು ಸತ್ತ ನಂತರ ನಮ್ಮ ಜನ್ಮ ಏನಾಗುತ್ತದೆ, ನಾವು ಮುಂದೆ ಯಾವ ಜನ್ಮದಲ್ಲಿ ಹುಡ್ತೀವಿ ಅನ್ನೋದ್ರ ಬಗ್ಗೆ ಜ್ಞಾನೋದಯವಾಗಿದೆ. ಹಾಗಾಗಿ ಎಲ್ಲ ಊರ ಜನರನ್ನು ಸೇರಿಸು ನೀನು ಅಂತ ಬಾಬಾಜಿಯವರು ಡಂಗೂರ ಸಾರುವವನಿಗೆ ಹೇಳಿದಾಗ ಅವರ ಮಾತಿನಂತೆ ಆ ಡಂಗೂರ ಸಾರುವವನು ಇಡೀ ಊರ ಜನರಿಗೆ ಈ ವಿಷಯವನ್ನು ತಲುಪಿಸ್ತಾನೆ. ಹಾಗೆ ಆ ಊರಲ್ಲದೆ ನೆರೆಹೊರೆಯ ಊರುಗಳಿಗೂ ಕೂಡ ಡಂಗೂರವನ್ನು ಸಾರಿಕೊಂಡು ಹೋಗ್ತಾನೆ. ಇದನ್ನು ಕೇಳ್ತಾ ಇದ್ದಾಗೆ ಊರ ಜನರೆಲ್ಲರೂ ಕೂಡ ಒಂದು ಆಲದ ಮರದ ಕೆಳಗೆ ಒಗ್ಗೂಡ್ತಾರೆ. ಅವರೆಲ್ಲರೂ ಒಟ್ಟಾದಾಗ ಬಾಬಾಜಿಯವರು ಬಂದು ಪ್ರವಚನವನ್ನು ಶುರು ಮಾಡ್ಕೋತಾರೆ. ಪ್ರವಚನ ಹೀಗೆ ಸುಂದರವಾಗಿ ಹೋಗ್ತಾ ಇರತ್ತೆ. ಮಧ್ಯದಲ್ಲಿ ಆ ಗುಂಪಿನಲ್ಲಿದ್ದ ಒಬ್ಬ ಹುಚ್ಚ ಜೋರಾಗಿ ನಗಾಡಲು ಶುರು ಮಾಡ್ತಾನೆ. ಆತನ ನಗು ಎಷ್ಟು ಜೋರಾಗಿತ್ತು ಅಂತಂದರೆ ಅಲ್ಲಿ ಸೇರಿರುವಂಥ ಜನರ ಗಮನವೆಲ್ಲ ಈತನ ಕಡೆಗೆ ಸೆಳೆಯುತ್ತೆ. ಇದನ್ನು ನೋಡ್ತಾ ಇದ್ದಾಗೆ ಬಾಬಾಜಿಯವರಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಬಾಬಾಜಿಯವರು ಜೋರಾಗಿ ಬೈದೇ ಬಿಡ್ತಾರೆ, ಏ ಮೂಢ, ಯಾಕೆ ನಗಾಡ್ತಾ ಇದೀಯ ನೀನು ಅಂತ. ಆಗ ಆ ಹುಚ್ಚ ಹೇಳ್ತಾನೆ, ಬಾಬಾಜಿ, ಮೂಢ ನಾನಲ್ಲ, ಇಲ್ಲಿ ಸೇರಿರುವಂಥ ಜನರೆಲ್ಲರೂ ಮೂಢರೇ. ಯಾಕಂದರೆ ನಮಗೆ ಸಿಕ್ಕಿರುವಂಥ ಈ ಸುಂದರವಾದ ಜೀವನವನ್ನು ಅನುಭವಿಸೋಕೆ ಆಗದೆ ಮುಂದಿನ ಜೀವನದಲ್ಲಾದರೂ ಏನಾದರೂ ಸಿಗ್ಬೋದಾ, ಅಥವಾ ಮುಂದಿನ ಜೀವನವನ್ನಾದರೂ ಹೇಗೆ ನಾವು ಸುಂದರವಾಗಿ ಇರಿಸೋದು ಅಂತ ಪ್ರಶ್ನೆಯನ್ನು ಇಟ್ಕೊಂಡು ಇಲ್ಲೆಲ್ಲರೂ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾಗೆ ಜನರೆಲ್ಲರೂ ಕೂಡ ಅವನನ್ನು ಹೊಡೆದುಬಿಟ್ಟು ಓಡಿಸ್ತಾರೆ.
ಆದರೂ ಆತನ ಮಾತಿನಲ್ಲಿ ಒಂದು ಸತ್ಯ ಇದೆ ಅಲ್ವಾ? ಹೌದು, ನಮಗೆ ಸಿಕ್ಕಿರುವಂಥ ಈ ಜೀವನವನ್ನು ನಾವು ಸುಂದರವಾಗಿ ಕಳಿಬೇಕು. ನಮ್ಮ ಬಳಿ ಹಣ ಇದೆಯೋ ಇಲ್ವೋ, ಆದರೆ ಬೆಲೆ ಕಟ್ಟಲಾಗದಂತಹ ನಮ್ಮ ಜೀವ ನಮ್ಮ ಕೈಯಲ್ಲೇ ಇದೆ. ಕಷ್ಟ ಬಂದಾಗಲೇ ಸುಖದ ಮಹತ್ವ ತಿಳಿಯುವುದು, ಆದರೆ ಸುಖ ಬಂದಾಗ ದುರಾಸೆ ಜಾಸ್ತಿ ಆಗುವುದು. ಈ ದುರಾಸೆ ಬಿಟ್ಟರೆ ಮಾತ್ರ ಮನುಷ್ಯ ದೇವನಾಗುವುದು. ಇದನ್ನು ಹೇಳ್ತಾ ನನ್ನ ಕಥೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.
ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು.
ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು.